ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಕೆ.ಜಿ.ಪಿ ಜ್ಯುವೆಲ್ಲರಿ ಮಾಲೀಕರಾದ ಗಣೇಶ್ ಶೇಟ್ ಅವರು ಹುಬ್ಬಳ್ಳಿಯ ಅಮರಗೋಳದ ಖಾಸಗಿ ಹೋಟೆಲಿನಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕೆ.ಜಿ.ಪಿ ಜ್ಯುವೆಲ್ಲರಿ ಶೋರೂಮ್ಗಳು ಸದ್ಯ ರಾಜ್ಯದಲ್ಲಿ 21 ಕಡೆಗಳಲ್ಲಿವೆ. ಮಳಿಗೆಗಳ ಸಂಖ್ಯೆಗಳನ್ನು ಇದೇ ವರ್ಷದಲ್ಲಿ 30ಕ್ಕೆ ಏರಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ನಾವೇ ಸ್ವಂತ ಆಭರಣ ಉತ್ಪಾದಕರು ಆಗಿರುವುದರಿಂದ ತಯಾರಿಕೆ ವೆಚ್ಚವನ್ನು ಕಡಿಮೆ ಮಾಡಿ ಗ್ರಾಹಕರಿಗೆ ನೀಡುತ್ತಿದ್ದೇವೆ ಎಂದರು. ಕೆ.ಜಿ.ಪಿ ಜ್ಯುವೆಲ್ಲರಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಖ್ಯಾತ ಚಲನಚಿತ್ರ ನಟಿ ರಾಗಿಣಿ ದ್ವಿವೇದಿಯನ್ನು ನೇಮಕ ಮಾಡಲಾಗಿದೆ ಎಂದರು. ಸಮಾರಂಭದಲ್ಲಿ ಕೆ.ಜಿ.ಪಿ ಜ್ಯುವೆಲ್ಲರಿ ರಾಯಭಾರಿ ಹಾಗೂ ಚಲನಚಿತ್ರ ನಟಿಯಾದ ರಾಗಿಣಿ ದ್ವಿವೇದಿಯವರು ಮಾತನಾಡಿ, ಕೆ.ಜಿ.ಪಿ ಜ್ಯುವೆಲ್ಲರಿ ಅತ್ಯಂತ ಉತ್ತಮ ಹಾಗೂ ಕಡಿಮೆ ವೆಚ್ಚದಲ್ಲಿ ಗ್ರಾಹಕರಿಗೆ ಆಭರಣಗಳನ್ನು ನೀಡುತ್ತಿದೆ. ಗ್ರಾಹಕರ ಕೊಳ್ಳುವ ಶಕ್ತಿಗೆ ಅನುಸಾರವಾಗಿ ಆಭರಣ ಮಾಡಿಕೊಡುತ್ತಾರೆ. ಇಂತಹ ಉತ್ತಮ ಕಾರ್ಯಗಳು ನನಗೆ ಹಿಡಿಸಿವೆ. ಹಾಗಾಗಿ ಕೆ.ಜಿ.ಪಿ ಜ್ಯುವೆಲ್ಲರಿ ರಾಯಭಾರಿಯಾಗಿ ಇರುವುದಕ್ಕೆ ಖುಷಿ ಹಾಗೂ ಹೆಮ್ಮೆ ಎನಿಸುತ್ತದೆ ಎಂದರು. ಯಾವುದೇ ಕ್ಷೇತ್ರ ಇರಲಿ, ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ಎಂದು ರಾಗಿಣಿಯವರು, ನನ್ನ ಕೈಯಲ್ಲಿ ಈಗ ಐದು ಸಿನಿಮಾಗಳಿವೆ. ಮೂರು ಕನ್ನಡ ಮತ್ತು ಇತರ ಭಾಷೆಯ ಎರಡು ಚಿತ್ರಗಳಿವೆ ಎಂದರು. ಕನ್ನಡಿಗರ ವಿಶ್ವಾಸ, ಪ್ರೀತಿ ಸದಾ ನನ್ನ ಮೇಲಿದೆ ಎಂದರು. ಕೆ.ಜಿ.ಪಿ ಜ್ಯುವೆಲ್ಲರಿ ಎಂಡಿಯಾದ ಸಂತೋಷ್ ಶೇಟ್ ಮಾತನಾಡಿ, 1975ರಲ್ಲಿ ದಾವಣಗೆರೆಯಲ್ಲಿ ಮೊದಲ ಮಳಿಗೆ ಆರಂಭವಾಯಿತು. ಹುಬ್ಬಳ್ಳಿಯಲ್ಲಿ ಎರಡನೇ ಮಳಿಗೆ ಆರಂಭವಾದ ನಂತರ ಬಿಸಿನೆಸ್ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಿತು ಎಂದರು. ನಂತರ ನಮ್ಮ ಸುದ್ದಿವಾಹಿನಿಯೊಂದಿಗೆ ನಟಿ ರಾಗಿಣಿ ದ್ವಿವೇದಿ, ಮಾಲಕರಾದ ಗಣೇಶ್ ಶೇಟ್ ಹಾಗೂ ಎಂಡಿ ಸಂತೋಷ್ ಶೇಟ್ ಮಾತನಾಡಿದರು.
ನಾವು ಇಲ್ಲಿ ಕೂತಿದ್ದೇವೆ. ಯಾಕಂದರೆ ನಮ್ಮದು ಟೋಟಲ್ ಮಾಧ್ಯಮ ವಿಷಯ ತುಂಬ ನನ್ನ ಧನ್ಯವಾದಗಳು. ನಮ್ಗೆ ಜಾಸ್ತಿ ಮಾತಾಡೋಕೆ ಬರಲ್ಲ ಸರ್. ನಾವು ಬರೀ ಬಿಸ್ನೆಸ್ ಮಾಡೋಷ್ಟೇ ಗೊತ್ತು ನಮಗೆ. ಇಲ್ಲ ಸರ್, ನಮ್ಮ ಕಡೆ ಏನಾದರೂ ಮಿಸ್ಟೇಕ್ ಆದರೆ ಸಾರಿ ಅಂತ ಕೇಳ್ತೀನಿ ನಿಮಗೆ ಸರ್. ನಾವು ಗೋಲ್ಡ್ ಶೋರೂಮು ನಾವು ಸುಮಾರು ಒಂದು ನಾವು ಸ್ಟಾರ್ಟ್ ಮಾಡಿದ್ದೆ ವರ್ಕಿಂದ. ನಾವು ವರ್ಕ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು ಗೋಲ್ಡ್ ಶೋರೂಮ್. ಇಲ್ಲ, ನಮಗೆ ಸ್ಟಾರ್ಟಿಂಗ್ ನಾವು ದಾವಣಗೆರೆಯಲ್ಲಿ ವರ್ಕ್ ಮಾಡ್ತಿದ್ವಿ. ಅಲ್ಲಿಂದ ನಾವು ಸುಮಾರು 30 ವರ್ಷ, ನಾನು 10 ವರ್ಷ ಸುಮಾರು ನಾನು ಮ್ಯಾನುಫ್ಯಾಕ್ಚರ್ ಮಾಡಿದ್ವಿ ಸರ್. ಅದರಿಂದ ನಮ್ಗೆ ಏನಾಗುತ್ತೆ, ಮ್ಯಾನುಫ್ಯಾಕ್ಚರ್ ನಮ್ಮದು ಇವತ್ತು ಮ್ಯಾನುಫ್ಯಾಕ್ಚರ್ ಐತೆ ಸರ್, ಗೋಲ್ಡ್ ಮ್ಯಾನುಫ್ಯಾಕ್ಚರ್ ಐತಿ. ಈ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲರೂ ಮಾಡೋಕ್ಕೆ ಬರಲ್ಲ. ಶೋರೂಮ್ ಮಾಡ್ಬೋದು, ಮ್ಯಾನುಫ್ಯಾಕ್ಚರ್ ಮಾತ್ರ ಮಾಡ್ಬೇಕಂದ್ರೆ ಅದರಲ್ಲಿ ಸ್ಟಡಿ ಮಾಡಿ ಮಾಡ್ಕೊಂಡಿದ್ರೆ ಮಾತ್ರ ಆಗುತ್ತೆ. ನಾನು 10 ವರ್ಷ ಅದ್ರ ಬಗ್ಗೆ ಕೆಲಸ ಮಾಡಿ ಬಂದು ಶೋರೂಮ್ ಮಾಡಿದ್ವಿ ಸರ್ ನಾವು. ಟೋಟಲ್ ನಮ್ದು ಇವತ್ತು ಕರ್ನಾಟಕದಲ್ಲಿ 30 ಶೋರೂಮ್ ಆಗ್ತಾ ಇದ್ದಾವೆ. ಆದರೂ ಅದು ಮಾಡೋಕ್ಕೆ ನಮಗೆ ಸಪೋರ್ಟ್ ಇರೋದು ಗ್ರಾಹಕರೇ. ಗ್ರಾಹಕರು ಇವತ್ತು ನಮ್ಗೆ ಅಷ್ಟು ಸಪೋರ್ಟ್ ಮಾಡೋದಕ್ಕೆ ನಾವು ಇವತ್ತು ಈ ಮಟ್ಟ ಬೆಳೆದಿವಿ ಸರ್ ನಾವು. ಯಾಕಂದರೆ ಗ್ರಾಹಕರ ಸಪೋರ್ಟ್ ಇಲ್ಲ ಏನು ಮಾಡೋಕ್ಕಾಗಲ್ಲ. ಒಂದು ಶೋರೂಮ್ ಮಾಡೋದು ಕಷ್ಟ ಇದೆ ಸರ್. ಆದರೆ ನಾವು ಮಾಡೋ ಕ್ವಾಲಿಟಿ ಆಗಲಿ, ಕಸ್ಟಮರಿಗೆ ತುಂಬ ಲೈಟ್ ವೇಟ್ ಐಟಮ್ ಎಲ್ಲ ಮಾಡಿಸ್ಕೊಡ್ತಿದ್ವಿ, ಲೈಟ್ ವೇಟ್. ಅದರಿಂದ ನಮಗೆ <clears throat> ಪ್ರತಿಯೊಂದು ಸಪೋರ್ಟ್ ಅವ್ರು ಮಾಡಿದ್ರು, ಅವರೆಲ್ಲ ನಮಗೆ ಸಪೋರ್ಟ್ ಮಾಡಿದ್ದಾರೆ ಕಸ್ಟಮರ್. ತುಂಬ ನಮಗೆ ಕಸ್ಟಮರ್ ಅಂದ್ರೆ ನಮ್ಗೆ ದೇವ್ರ ಅಂತ ನಾವು ತಿಳ್ಕೊಳ್ತೀವಿ ಸರ್. ನಾನು ಬೆಳಗ್ಗೆ ಎದ್ದು ಕೂಡ ನಾನು ಅದೇ ಕಸ್ಟಮರ್, ಯಾರೋ ಒಂದು ಕಸ್ಟಮರ್ ಬಂದು ಸಣ್ಣ ಒಂದು 500 ರೂಪಾಯಿ ಐಟಮ್ ತೊಗೊಂಡ್ಬಂದು ನಾನು ಕಸ್ಟಮರಿಗೆ ಅವ್ರು ಹೇಳ್ತೀನಿ ಮ್ಯಾನೇಜರ್ಗೆಲ್ಲ, ಅದು 500 ರೂಪಾಯಿ ಅಲ್ಲಪ್ಪ, ಅದು 50,000, ನನಗೆ 1 ಲಕ್ಷ ಅದು. ಆ ಥರ ನೀವು ಕಸ್ಟಮರಿಗೆ ನೀವು ಸರ್ವಿಸ್ ಕೊಡಬೇಕು. ಅದೇ ನಂದು ಗುರಿ ಸರ್, ಮತ್ತೇನಿಲ್ಲ. ಆಮೇಲೆ ಒಂದು ಹೋಟೆಲ್ ಬಿಸ್ನೆಸ್, ಅದಕ್ಕೆ ನಾವು ನಮ್ಮ ಶ್ರೀಗಂಧ ಅಂತ ಸೆಟ್ ಅವನು ಸ್ವಲ್ಪ ಕೈ ಹಾಕಿದ್ದ ಅದರಲ್ಲಿ. ಅದನ್ನು ನಮಗೆ ದೇವರಿಂದ ನಮ್ಗೆ ಅದನ್ನು ಸಕ್ಸಸ್ ಆಯ್ತು ಸರ್. ನಾವು ಸಣ್ಣ ಹೋಟ್ಲ್ ಮಾಡಿದ್ವಿ ಇಲ್ಲಿ, ಎಲ್ಲಿ ಹುಬ್ಳಿಯಲ್ಲಿ ತಾರಾ ಎಂಬ್ರಾಯ್ಡ್ ಅಂತ. ಅಲ್ಲಿಂದ ಮತ್ತೆ ನಾವು ರೆಸಾರ್ಟ್ ಮಾಡಿದ್ವಿ. ಅಲ್ಲಿಂದ ಮತ್ತೆ ನಾವು ಬೆಳಗಾವಿ ಒಂದು ಹೋಟೆಲ್ ಮಾಡಿದ್ವಿ ಸರ್. ಅಲ್ಲಿಂದ ಶಿವಮೊಗ್ಗ ಒಂದು ಮಾಡಿದ್ವಿ. ಮೊನ್ನೆ ಇನ್ನೊಂದು ಹೋಟೆಲ್ ಇಲ್ಲಿ ತೊಗೊಂಡ್ವಿ ನಾವು ಹುಬ್ಳಿಯಲ್ಲಿ. ಹಾಗಾಗಿ ನಮ್ಗೆ ಹೋಟೆಲಲ್ಲಿ ಸ್ವಲ್ಪ ದೇವರ ಆಶೀರ್ವಾದದಿಂದ ನಮ್ಗೆ ಅದನ್ನು ಕೈ ಹಿಡಿದಿದೆ. ಆಮೇಲೆ ನಮಗೆಲ್ಲ ಮಾಧ್ಯಮದವರು ತುಂಬ ನನಗೆ ಮೇಡಮ್ ತುಂಬ ಹೆಲ್ಪ್, ಯಾವುದಾದ್ರು ಎಲ್ಲಕ್ಕೂ ಹೆಲ್ಪ್ ಮಾಡಿದ್ದಾರೆ. ನಾನು ತುಂಬ ಇದು ಮಾಡ್ತೀನಿ ಸರ್, ಅಷ್ಟೇ. ಜಾಸ್ತಿ ನಾವು ಮಾತಾಡೋಕ್ಕಾಗಲ್ಲ, ಅಷ್ಟೇ sir. Ganesh T shirt, Ganesh T shirt.
Ganesh Shet ಅವ್ರ, ಈಗ ಬೇರೆ ಜೋಯಾಲುಕ್ಕಾಸು, ಮಲಬಾರು ಅವಕ್ಕೂ ನಿಮ್ಗೆ ಏನು ಡಿಫ್ರೆನ್ಸ್ ಅದ? ಹೆಂಗ್ ಕಾಂಪಿಟೇಷನ್ ಹೆಂಗದ?
ಸರ್, ಈಗ ಮಲಬಾರ್ ಅವರು ಅವರೆಲ್ಲ ಏನು ಮಾಡ್ತಾರೆ ಸರ್, 25%, 30% ಆ ಥರ ಎಲ್ಲ ಮೇಕಿಂಗ್ ಆಗ್ತಾರೆ. ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಾವೇನು ಮಾಡ್ತೀವಿ ಸರ್, 12 50%ಗೂ ಕೊಟ್ಬಿಡ್ತೀವಿ ಸರ್. ಅಂದರೆ ಓನ್ ರೆಡಿ ಮಾಡ್ತೀವಿ ನಾವು. ನಮ್ಗೆ ಅದು ನಾವು ಕಸ್ಟಮರ್ಗೂ ಕಮ್ಮಿ ಕೊಡ್ತೀವಿ ಸರ್. ಆಮೇಲೆ ಹಾಲ್ ಮಾರ್ಕ್ ಅಂದ್ರೆ 916 ಒಂದೇ ಥರ ಎಲ್ಲ ಇದು ಸರ್. ಹಾಲ್ ಮಾರ್ಕ್ ಅಂದ್ರೆ ಏನು, ಅದರಲ್ಲಿ ಒಂದು ಪಾಯಿಂಟ್ ಮಿಸ್ಟೇಕ್ ಆಗಲ್ಲ. ಇವತ್ತು ನಾನು ಇವತ್ತು ಇಷ್ಟು ವರ್ಷಕ್ಕೆ ನಾವು ಒಂದ್ ದಿವಸ ನಮ್ಮದು ಗೋಲ್ಡಲ್ಲಿ ಮಿಸ್ಟೇಕ್ ಆಗಿದ್ದು ಇವತ್ತೇ ತಂಗಿಲ್ಲ ಸರ್. ಆ ಥರ ಕ್ವಾಲಿಟಿ ಕೊಟ್ಟಿದ್ದಕ್ಕೆ ನಾನು ಇವತ್ತು 30 ಶೋರೂಮ್ ಮಾಡೋಕ್ಕೆ ನಮಗೆ ಅನುಕೂಲ ಆಯ್ತು ಸರ್. ಇಲ್ಲ, ಒಂದು ಶೋರೂಮ್ ಮಾಡೋದೇ ಕಷ್ಟ ಇವತ್ತಿನ ಕಾಲದಲ್ಲಿ.
ಈಗ ರಾಗಿಣಿ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಘೋಷಣೆ ಮಾಡ್ತಾರೆ.
ಹೌದು, ರಾಗಿಣಿ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್. ಯಾಕಂದ್ರೆ ನಮಗೆ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಮತ್ತು ಮಾರ್ಕೆಟಿಂಗ್ ಸ್ವಲ್ಪ ಇನ್ನೂ ಸ್ವಲ್ಪ ಶೋರೂಮ್ ಮಾಡ್ಬೇಕಿದ್ವಿ ಸರ್. ನಾವು ಟೋಟಲ್ ಇನ್ನೊಂದು ಪ್ಲಾನ್ ಮಾಡಿ ನಾವು ಇದು ಅದಕ್ಕೆ ಸ್ವಲ್ಪ ಈಗಿಂದ ಸ್ವಲ್ಪ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್ ನಾವು.
ಈಗ ಬೇರೆ ರಾಜ್ಯದೊಳಗೆ ಎಲ್ಲಿ ಪ್ಲಾನ್ ಮಾಡ್ಕೊಂಡಿರಿ?
ಈಗ ನಮ್ಮದು ಬಾಗಲಕೋಟೆ ಮಾಡ್ತಾ ಇದ್ವಿ ಸರ್.
ಅಲ್ಲ, ಬೇರೆ.
ಬೇರೆ ರಾಜ್ಯದಿಂದ ನಾವು ಮಹಾರಾಷ್ಟ್ರ ಸರ್, ಮಹಾರಾಷ್ಟ್ರ ಮಾಡ್ತೀನಿ, ಕೊಲ್ಲಾಪುರ, ಆಮೇಲೆ ಪುನಾ, ಬಾಂಬೆ ಆ ಕಡೆ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಸರ್ ನಾನು.
ಬೇರೆ ರಾಜ್ಯ.
ಸ್ವಲ್ಪ ನಮ್ಗೆ ಒಳ್ಳೆ ಮಳಿಗೆಗಳು ಸಿಗ್ಬೇಕಲ್ಲ ಸರ್, ಅಲ್ಲಿ ಒಳ್ಳೆ ಸ್ಪಾಟ್ ಸಿಗ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಹುಡುಕ್ತಾ ಇದ್ದೀವಿ ಸರ್.
ಅಲ್ಲ ಸರ್, ಈಗ 21 ಬಿಟ್ಟು ಇನ್ನೂ 50 ಮಾಡ್ಬೇಕಂತಿದ್ಯಾ?
21 ಈಗ ಐತೆ ಸರ್ ನಮ್ಮದು ಹಾಲಿ. ಈಗ 10 ಶೋರೂಮ್ ಇನ್ನೂ ಓಪನಿಂಗ್ ಇದಾವೆ ಸರ್. ಅಂದರೆ ತಿಂಗಳ ಎರಡು ಮೂರು ಶೋರೂಮ್ ಓಪನಿಂಗ್ ಮಾಡ್ತಾ ಇದ್ದೀವಿ ನಾವು. ನೆಕ್ಸ್ಟ್ ಅದು ಆದಮೇಲೆ ಮತ್ತೆ ಅದು ಬಿಟ್ಟು ಮತ್ತೆ 50 ಶೋರೂಮ್ ಮಾಡ್ಕೊಂತಿದ್ದೀವಿ ಸರ್. ಇಂಪ್ರೂವ್ ಮಾಡ್ಕೊಂತಿದ್ದೀವಿ, ಅದಕ್ಕೋಸ್ಕರ ನೋಡೋಕೆ ಮುಂದೆ.
ಅದೇ ಯಾವ ಥರ ನಾನು ಲಕ್ಷ್ಮಿ ಥರ ಬಂದಿದ್ದೀನಿ ಅಂತನಾ, ಆ ಥರ ಏನೋ?
ಲಕ್ಷ್ಮೀ ಕಾಳಿ ಇದೆ ಮೇಡಮ್.
ತುಂಬ ದೊಡ್ಡ ಮಾತು, thank you sir.
ನಿಮ್ಮ ಮನೆ ಕಷ್ಟ.
ಮಾತಾಡಿ ಮೇಡಮ್.
ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತು ಬಂದಿರುವಂಥ ಎಲ್ಲ ಸೀನಿಯರ್ ಜರ್ನಲಿಸ್ಟ್ಗೆ, ಪ್ರೆಸ್, ಪ್ರಿಂಟ್, ಟೆಲಿವಿಷನ್, ಇವಾಗ ಹೊಸದಾಗಿ ಸ್ಟಾರ್ಟ್ ಆಗಿರುವಂಥ ಡಿಜಿಟಲ್ ಮೀಡಿಯಾ ಅವ್ರಿಗೆ ಎಲ್ರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಖುಷಿ ವಿಷಯ, ತುಂಬ ಹೆಮ್ಮೆ ವಿಷಯ. KGP ಅವರು ದಿನ ದಿನ ತುಂಬ ಒಳ್ಳೆ ರೀತಿಯಲ್ಲಿ ಬೆಳೀತಾ ಇರುವಂಥ ಒಂದು ವಿಷಯ. ನಾನು ಒಂದು ಚಿಕ್ಕ ಮಾತಿಂದ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನನ್ನ ಅಸೋಸಿಯೇಟ್ ಮಾಡೋಕ್ಕೆ ತುಂಬಾ ಖುಷಿ ಆಯಿತು, ಹೆಮ್ಮೆ ಆಯಿತು. ಸರ್ ಹೇಳಿದ ಹಾಗೆ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ, ಎಸ್ಪೆಷಲಿ ಒಂದು ಜ್ಯುವೆಲ್ರಿ ಬ್ರ್ಯಾಂಡ್ ಆಗಲಿ ಅಥವಾ ಒಂದು ಎಂಪೈರ್ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಜವಾಗ್ಲೂ ಈಸಿ ಇಲ್ಲ. ತುಂಬಾ ಸ್ಟ್ರಗಲ್ಸ್ ಇರುತ್ತೆ, ತುಂಬಾ ಒಳ್ಳೆ ದಿನ, ಕೆಟ್ಟ ದಿನ, ಒಳ್ಳೆಯವರು, ಕೆಟ್ಟವರು, ಕಾಂಪಿಟಿಷನ್ ಎಲ್ಲ ನೋಡಿರ್ತೀವಿ. ಆ್ಯಂಡ್ ಈ ಕಾಲದಲ್ಲಿ, ಈ ಟೈಮಲ್ಲಿ ಜ್ಯುವೆಲ್ರಿ ಆಗಿರ್ಬೋದು, ಮುಂಚೆ ಥರ ಇಲ್ಲ that it was just gold jewellery, pure gold jewellery, it was just one certain kind of jewellery ಅಂತದ್ದು, one certain kind of brand or design ಅಂತದ್ದು. ಸೊ ಚೇಂಜ್ ಆಗ್ತಾ ಇರೋ ಟೈಮಲ್ಲಿ ತುಂಬಾ ಚೇಂಜಸ್ ಆಗ್ತಿದೆ, ತುಂಬಾ ಬ್ರ್ಯಾಂಡ್ಸ್ ನೋಡ್ತಾ ಇದ್ದೀವಿ, ತುಂಬಾ ಬೇರೆ ಬೇರೆ ರೀತಿಯಾದ ಜ್ಯುವೆಲ್ರಿ ಟ್ರೆಂಡ್ಸ್ ನೋಡ್ತಾ ಇದ್ದೀವಿ. ಆ್ಯಂಡ್ ನಾನು ಸಾಕಷ್ಟು ವರ್ಷದಿಂದ ನಾನು ತುಂಬಾ ಜ್ಯುವೆಲ್ರಿ ಬ್ರ್ಯಾಂಡ್ಸ್ ಮತ್ತು ನಮ್ಮ ನಾರ್ತ್ ಕರ್ನಾಟಕದಿಂದ, ನನಗೆ ಹುಬ್ಳಿಯಿಂದ, because Hubli ನನಗೆ ಎಲ್ಲರೂ ಗೊತ್ತಿರೋ ಹಾಗೆ ನೀವೆಲ್ಲರೂ ತುಂಬ ತುಂಬ ಮನಸ್ಸಿಂದ ಹತ್ರ ನನಗೆ ಈ ಜಾಗ ಆಗಲಿ, ಜನ ಆಗಲಿ. ಸೊ ಸರ್ ಈ ಒಂದು ಬ್ರ್ಯಾಂಡ್ ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಫಸ್ಟ್ ಪಾಯಿಂಟಲ್ಲಿ ಇರಲಿಲ್ಲ, ಬಟ್ ನಮ್ಮ ಅಸೋಸಿಯೇಷನ್ ಸ್ಟಾರ್ಟ್ ಆಗಿದೆ. ಆ್ಯಂಡ್ ನಾವು ಆ್ಯಡ್ ಶೂಟ್ ಮಾಡಬೇಕಾದ್ರೂ ತುಂಬ ಹೆಮ್ಮೆ ಅನಿಸ್ತು. ಯಾಕಂದರೆ ನಾನು ಒಂದು ಕನ್ನಡತಿಯಾಗಿ ಒಂದು ನಾರ್ತ್ ಕರ್ನಾಟಕ, ಬ್ಯಾಂಗ್ಳೂರ್, ಹುಬ್ಳಿಯಿಂದ ಇಷ್ಟು ಮನಸ್ಸಿನ ಹತ್ರ ಕನೆಕ್ಷನ್ ಇದ್ದಿದ್ದಕ್ಕೂ ಅವರು ಬಂದಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಿದ್ದಾರೆ ಅಂದರೆ ತುಂಬ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ನಮ್ಮಲ್ಲಿ ಆಕ್ಚುಲ್ ಆಗಿ ನೋಡಬೇಕು ಅಂದ್ರೆ ಕರ್ನಾಟಕ ಅಂತ ನಾವು ಒಂದು ಜ್ಯುವೆಲ್ರಿ ಬ್ರ್ಯಾಂಡ್, ಒಂದು ಕಂಪನಿ, ಒಂದು ಆ ಥರ ಒಂದು ಒರಿಜಿನಲ್ ಕಡೆಯಿಂದ ಈ ಒಂದು ಬ್ರ್ಯಾಂಡ್, ಈ ಒಂದು ಕಂಪನಿ ಇಷ್ಟು ದೊಡ್ಡ ಮಟ್ಟಕ್ಕೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲ್ ಹೋಗ್ತಿದೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಫಸ್ಟು ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ ಸರ್. ಯಾಕಂದ್ರೆ ನಿಜವಾಗ್ಲೂ ಈಸಿ ಇಲ್ಲ, ನೀವು ತುಂಬಾನೇ ನೋಡಿದ್ದೀರಾ. ಅದ್ರ ಬಗ್ಗೆ, ಪರ್ಸನಲ್ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡಲ್ಲ. ನಿಮ್ಮ ಜರ್ನಿ ಬಗ್ಗೆ ನಾನು ನೋಡಿದ್ದೀನಿ. ನಿಮ್ಗೆಲ್ಲ ಫ್ಯಾಮಿಲಿ ಜೊತೆ ತುಂಬಾ ಹತ್ರದಿಂದ ಇಂಟರಾಕ್ಷನ್ ಮಾಡಿರೋದ್ರಿಂದ ಎಲ್ಲರೂ ಫ್ಯಾಮಿಲಿಯಲ್ಲಿ ಸಂತೋಷ್ ಅವರಾಗಿರ್ಬೋದು, ಸಂದೇಶ್ ಆಗಿರ್ಬೋದು, ಶ್ರೀಕಾಂತ್ ಆಗಿರ್ಬೋದು, ಎಲ್ಲರೂ, ಅಮ್ಮ ಆಗಿರ್ಬೋದು, so everybody is very involved. ಒಂದು ಫ್ಯಾಮಿಲಿ ಆಗಿ ಗಟ್ಟಿಯಾಗಿ ಒಟ್ಟಿಗೆ ನಿಂತ್ಕೊಂಡಂತ ಮಾಡಿರೋ ಈ ಒಂದು ಬ್ರ್ಯಾಂಡ್ನ, ಸೊ ನನ್ನ ಮನೆ ಬ್ರ್ಯಾಂಡ್ ಥರನೇ ಅನ್ಕೊಂಡು ಅದನ್ನ ಪ್ರಮೋಟ್ ಮಾಡಕ್ಕೆ ಇಷ್ಟಪಟ್ಟಿದ್ದೀನಿ. And that is one of the strongest reasons that okay, ಈ ಥರ ನಮ್ಮಲ್ಲಿ ನಾವು ಕರ್ನಾಟಕದಿಂದ ಒಂದು ಒಳ್ಳೆ ಜ್ಯುವೆಲ್ರಿ ಬ್ರ್ಯಾಂಡ್ನ ನ್ಯಾಷನಲ್ ಲೆವೆಲ್ ತಗೊಂಡು ಹೋಗ್ಬೇಕು ಅಂತ ಒಂದೇ ಒಂದು ಆಸೆ. ಆಮೇಲೆ I feel like ಅವ್ರು ಹೇಳ್ದಾಗೆ ನಮ್ಮದೇ ಆದಂಥ ಸ್ವಂತ ಡಿಸೈನ್ಸ್ ಮಾಡುವಂಥ ಒಂದು ಕಂಪನಿ ಆ್ಯಂಡ್ ಪ್ರೈಸಸ್ ಆಗಲಿ. ಯಾಕಂದರೆ ಸಿ, ಒಂದು ನಾನು ಒಬ್ಬ ಹುಡುಗಿಯಾಗಿ ನಾನು ತುಂಬ ಜಾಸ್ತಿ ಜ್ಯುವೆಲ್ರಿ ಹಾಕಲ್ಲ ಯಾವತ್ತೂ. ಬಟ್ ಎಲ್ಲ ಹೆಣ್ಮಕ್ಳಿಗೆ ಇವಾಗ ಇತ್ತೀಚೆಗೆ ಟ್ರೆಂಡಲ್ಲಿ ಹೆಣ್ಮಕ್ಳಿಗೂ ಎಲ್ರಿಗೂ ಜ್ಯುವೆಲ್ರಿ ಅಂದರೆ ತುಂಬಾನೇ ಇಷ್ಟ. ಸೊ ಎಲ್ಲ ಥರದ್ದು ಡಿಸೈನ್ಸ್ ಆಗಲಿ, ಎಲ್ಲ ಥರದ್ದು ಲೈಟ್ ವೇಟಿಂದ ಹಿಡಿದು ಬೇರೆ ಡಿಸೈನ್ಸಿಂದ ಹಿಡಿದು ಹೆವಿ ಜ್ಯುವೆಲ್ರಿಯಿಂದ ಹಿಡಿದು ಎಲ್ಲ ಥರ ಡಿಸೈನ್ಸ್ ಒಂದು ಕಡೆ ಇರೋದ್ರಿಂದ ಆ್ಯಂಡ್ ಒರಿಜಿನಲ್ ಡಿಸೈನ್ಸ್ ಇರೋದ್ರಿಂದ. ಸೊ ನನಗೆ ಅಕಸ್ಮಾತ್ ನಾನು ಹಾಕಿರೋದು ನೆಕ್ಲೆಸ್ ಇವಾಗ ಇನ್ನೊಬ್ರು ಯಾರೋ ಕತ್ತಲ್ಲಿ ನೋಡಿದ್ರೆ ನನಗೆ ಒಂಥರ ಆಗ್ಬಿಡುತ್ತೆ, ನನಗೆ ಒರಿಜಿನಾಲಿಟಿ ಇಲ್ಲ ಅಂತ. ಸೊ ಆ ಥರ ರೆಪ್ಲಿಕಾ ಇಲ್ಲದೆ ಇರುವಂಥ ಒಂದು ಬ್ರ್ಯಾಂಡ್ ನನಗನ್ಸಿದ್ದು KGP. So ತುಂಬ ಖುಷಿ ಆಗುತ್ತೆ. I always feel that ನಮ್ಮವ್ರನ್ನ ನಾವು ಎಷ್ಟು ಸಪೋರ್ಟ್ ಮಾಡ್ತೀವಿ ಅಷ್ಟೇ ನಾವು ಒಬ್ರೊಬ್ರನ್ನ ಸಪೋರ್ಟ್ ಮಾಡಿದ್ರೆ ಬೆಳಿತೀವಿ ಅಂತ ನನ್ನ ಅಭಿಪ್ರಾಯ. ಸೊ ಖುಷಿ ಆಗುತ್ತೆ. ಆ್ಯಂಡ್ 21 ಸ್ಟೋರ್ಸ್ ಇಲ್ಲ, ಇನ್ನೂ 50, 30 ಎಷ್ಟು ಪ್ಲ್ಯಾನ್ ಮಾಡ್ತಿದ್ದೀರಾ ಸರ್ ನೀವು?
ಟೋಟಲ್ ಈಗ 30 10 ಶೋರೂಮ್ ಓಪನ್
ಆಗಿದೆ, ಬಟ್ ಇವಾಗ ಮಾಡ್ತಾನೆ ಅವ್ರು. ದಿನ ಸರ್ ಹತ್ರ ಮಾತಾಡಿದ್ರೆ, ಟೀಮ್ ಹತ್ರ ಮಾತಾಡಿದ್ರೆ, ಈ ಕಡೆ ಓಪನ್ ಮಾಡಬೇಕು, ಆ ಕಡೆ ಓಪನ್ ಮಾಡಬೇಕು, ಗದಗ ಓಪನ್ ಮಾಡಬೇಕು, ಬಾಗಲಕೋಟೆ ಓಪನ್ ಮಾಡಬೇಕು, ಅದೆಲ್ಲ ಇದೆ ಪ್ಲಾನ್ಸ್. ಸೊ ತುಂಬ ನನಗೆ ಖುಷಿ ಆಗುತ್ತೆ. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಬೇಕು ನಮಗೆ. ಆ್ಯಂಡ್ ತುಂಬ ಧನ್ಯವಾದ, ಇಷ್ಟು ಪೇಷನ್ಸಿಂದ ವೇಟ್ ಮಾಡಿದ್ದೀರಾ ನನಗೋಸ್ಕರ. ಹುಬ್ಳಿ ಬಂದರೆ ತುಂಬ ಖುಷಿ ಆಗುತ್ತೆ ಯಾವತ್ತು. ನಿಮ್ಮೆಲ್ಲರೂ ನೋಡಿ ತುಂಬ ಖುಷಿ ಆಗುತ್ತೆ. ಸೊ ನಿಮ್ಮ ಪ್ರೀತಿ ನಮ್ಮ ಮೇಲೆ, ನಮ್ಮ ಸಿನಿಮಾಗಳ ಮೇಲೆ ಇದ್ದರೆ ತುಂಬ ಖುಷಿ ಆಗುತ್ತೆ. ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ ಯಾವತ್ತು. So thank you. And ಇದೇ ರೀತಿಯಲ್ಲಿ ಯಾವತ್ತು ಅಂದರೆ I always believe that ನಮ್ಮಲ್ಲಿ ನಾರ್ತ್ ಕರ್ನಾಟಕದಲ್ಲಿ ಸ್ಪೆಷಲಿ ನಾವೇನಾದರೂ ಒಂದು ಹೊಸದಾಗಿ ಮಾಡಬೇಕು ಅಂತ ಹೊರಟ್ರೆ ನಮಗೆ ಪ್ರೀತಿ ಮತ್ತು ಒಂದು ಮನಸ್ಸಿಂದ ಮಾಡಿದ್ರೆ ಯಾವತ್ತೂ ನಮಗೆ ಪ್ರೀತಿ ಪ್ರೋತ್ಸಾಹ ಸಿಗೇ ಸಿಗತ್ತೆ. ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತ ಅಷ್ಟೇ. Thank you.
Cinema ಮಾಡ್ತಾರೆ ಮೇಡಮ್, ನೆಕ್ಸ್ಟ್ ಸಿನಿಮಾ ಯಾವ್ದು?
ಮೇಡಮ್ ಈಗ ರೀಸೆಂಟಾಗಿ?
ಸರ್, ನಾನು ಒಂದು 5 ಸಿನಿಮಾ ಮಾಡ್ತಾ ಇದ್ದೀನಿ ಇವಾಗ. 3 ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ಇವಾಗ ಜಸ್ಟ್ ರೀಸೆಂಟಾಗಿ ಸರ್ಕಾರಿ ನ್ಯಾಯ ಬೆಲೆ ಅಂಗಡಿ ಅಂತ ಒಂದು ಸಿನಿಮಾದು ಫಸ್ಟ್ ಸ್ಕೆಡ್ಯೂಲ್ ಫಿನಿಶ್ ಆಗಿದೆ. ಆ್ಯಂಡ್ ಹುಬ್ಳಿ ಬಂದು ಶೂಟಿಂಗ್ ಮಾಡಿ ತುಂಬ ದಿನ ಆಗಿದೆ, ಅದು ಮಿಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ನಮ್ಮ ಸಿನಿಮಾ ಸರ್ಕಲು, ನಮ್ಮ ಊಟ, ನಮ್ಮ ಲೊಕೇಶನ್ಸು ಅದೆಲ್ಲ ತುಂಬ ಮಿಸ್ ಮಾಡ್ಕೋತೀನಿ. ಸೊ ನಾವು ಆದಷ್ಟು ಬೇಗ ರಾಗಿಣಿ IPS 2 plan ಮಾಡ್ತಾ ಇದ್ದೀವಿ ಇಯರ್ ಎಂಡಲ್ಲಿ. ಸೊ ಎಲ್ಲ ನಮಗೆ ಒಂದು ಕತೆ ಸಿಗ್ತಾ ಇಲ್ಲ, ಬಟ್ ನಾನು ಇಲ್ಲೇ ನಾರ್ತ್ ಕರ್ನಾಟಕದಲ್ಲಿ ಮಾಡಬೇಕು, ಯಾಕಂದರೆ ರಾಗಿಣಿ IPS ಇಲ್ಲಿ ಮಾಡಿರೋದ್ರಿಂದ ನನಗೆ ತುಂಬ ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ ಸಿನಿಮಾ ಜೊತೆ. ಸೊ ಆ ಒಂದು ಇದೆ. ಸಿಂಧೂರಿ ಅಂತ ಒಂದು ಆ್ಯಕ್ಷನ್ ಸಿನಿಮಾ ಸ್ಟಾರ್ಟ್ ಆಗ್ತಿದೆ ಆದಷ್ಟು. ಒಂದು 2 ಮಲಯಾಳಂ ಸಿನಿಮಾ ಮಾಡ್ತಾ ಇದ್ದೀನಿ ಮೋಹನ್ ಲಾಲ್ ಸರ್ ಜೊತೆ. ಒಂದು 28ನೇ ತಾರೀಕು ರಿಲೀಸ್ ಇದೆ, ಹೃದಯಪೂರ್ವಂ ಅಂತ. ಒಂದು ತೆಲುಗು ಮಾಡ್ತಾ ಇದ್ದೀನಿ ಸದ್ಯಕ್ಕೆ ಅಷ್ಟೇ.
ಭಾಳ ದಿನ ಆಯ್ತು ಮೇಡಮ್ ಗ್ಯಾಪ್.
ಹೌದು ಸರ್, ಲಾಸ್ಟ್ ಇಯರ್ ಏನೂ ಸಿನಿಮಾ ರಿಲೀಸ್ ಇರಲಿಲ್ಲ. ಈ ವರ್ಷ 2-3 films. And I also ನನಗೂ ಬೇಜಾರು ಆ್ಯಕ್ಚುಲಿ, because ನಾವು ಆ್ಯಕ್ಟರ್ಸ್ ಆಗಿ ನಾವು ಎಷ್ಟು ಸಿನಿಮಾ ಮಾಡ್ತಾ ಇರ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಲಿ ಅಥವಾ ನಮ್ಮ ಫ್ಯಾನ್ಸ್ಗಾಗಲಿ ಅಥವಾ ಜಸ್ಟ್ ಜನರಲಿ ಇಂಡಸ್ಟ್ರಿಗಾಗಲಿ. ಸೊ ನಾವು ಆ್ಯಕ್ಟರ್ಸ್ ಇವಾಗ ಎಲ್ಲರೂ ಡಿಸೈಡ್ ಮಾಡಿಬಿಡ್ತೀವಿ ಅಟ್ಲೀಸ್ಟ್ ಒಂದು 3ರಿಂದ 4 ಸಿನಿಮಾ ಪ್ರತಿ ವರ್ಷ ಬರಬೇಕು ಅಂತ. ಪ್ರತಿಯೊಬ್ಬರು ಆ್ಯಕ್ಟರ್ದು ಬಂದರೆ ನಮ್ಮ ಇಂಡಸ್ಟ್ರಿಗೆ ಒಳ್ಳೇದು.
ಅವಕಾಶ ಕಮ್ಮಿ ಆಗ್ತಿದಾವ.
ಅವಕಾಶ ಬಗ್ಗೆ ಇಲ್ಲ ಸರ್, ಏನಾಗಿದೆ, ಇಂಡಸ್ಟ್ರಿ ಚೇಂಜ್ ಆಗಿದೆ. ಲೈಕ್ ಮುಂಚೆ ಯಾವ ರೀತಿಯಲ್ಲಿ ಸಿನಿಮಾಗಳಿತ್ತು, ಇವಾಗ ಮುಂಚೆ ನೀವು ಒಂದು ಆ್ಯಕ್ಷನ್ ಅಂತ ಒಂದು ಸಿನಿಮಾ ನೋಡಿದ್ರೆ, ಕಮರ್ಷಿಯಲ್ ಅಂತ ಒಂದು ಸಿನಿಮಾ ನೋಡಿದ್ರೆ, ಆ ಥರ ಇತ್ತು. Like it was just on a hero, on a heroine, ಆ ಥರ ಇತ್ತು. ಇವಾಗ ಏನಾಗಿದೆ, ಆಡಿಯನ್ಸಸ್ ಚೇಂಜ್ ಆಗಿದ್ದಾರೆ, ವ್ಯೂವರ್ಶಿಪ್ ಚೇಂಜ್ ಆಗಿದೆ, the kind of films people want to see have changed. So ಅದಕ್ಕೆ ತಕ್ಕಂತೆ ನಾವು ಸ್ವಲ್ಪ ಚೇಂಜ್ ಆಗಬೇಕು, ಮೋಲ್ಡ್ ಆಗಬೇಕು. ಆವಾಗ we'll be able to match with the audiences. See, ನಾವು 5 ವರ್ಷ ಮುಂಚೆ ಮಾಡಿರೋ ಸಿನಿಮಾ ಇವಾಗ ಮಾಡೋಕ್ಕಾಗಲ್ಲ, because ಜನ ನೋಡಲ್ಲ ಆ ಥರ ಸಿನಿಮಾಗಳು. ಸೊ ಅದ್ರ ತಕ್ಕಂಥ ಟ್ರೆಂಡ್ಸ್ ಚೇಂಜ್ ಆಗ್ತಿದೆ. ಸೊ ಸುಮ್ಮನೆ ಯಾವುದೋ ಒಂದು ಸಿನಿಮಾ ಮಾಡಬೇಕು ಅಂತ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಅಲ್ಲ. ಸೊ ಒಂದು ಬೇರೆ ರೀತಿಯಾದ ಸಿನಿಮಾಗಳು ಮಾಡಬೇಕು ಅಂತ ಅಭಿಪ್ರಾಯ ಅಷ್ಟೇ.
ಶುಭ ಮುಂಜಾನೆ, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಕೂತಿರೋ ಎಲ್ಲ ಮಾಧ್ಯಮ ಮಿತ್ರರು, ಹಾಗೆ print media, social media, YouTube channels ಯಾರ್ಯಾರು ಬಂದಿದ್ದೀರಾ, ಸೊ ಎಲ್ಲರಿಗೂ ಸ್ವಾಗತ ಕೊಡ್ತೀನಿ. ಇವತ್ತು ನಾವೊಂದು ಒಳ್ಳೆಯ ವಿಷಯಕ್ಕೆ ಇವತ್ತು ಇಲ್ಲಿ ಕೂತ್ಕೊಂಡಿದ್ದೀವಿ. ಹಾಗೆ ನಮ್ದು KGP group of company ನಾವು ಇವತ್ತು KGP group of company ವತಿಯಿಂದ ನಾವು ಇವತ್ತು ಕೂತ್ಕೊಂಡಿದ್ದೀವಿ. ಹಾಗೆ ಹಲೋ, ಹಾಂ, ಸೊ ನಮ್ಮದು ಟೋಟಲಿ 21 ಇದ್ದಾವೆ. ಸೊ ಮೊನ್ನೆ ರೀಸೆಂಟ್ಲಿ ನಾವು ಹಾಸನದಲ್ಲಿ ಓಪನಿಂಗ್ ಮಾಡಿದ್ದೀವಿ. ಹಾಗೆ ಇನ್ನು ನೆಕ್ಸ್ಟ್ ನಾವು ಇಳ್ಕಲ್ದಲ್ಲಿ ಓಪನಿಂಗ್ ಮಾಡ್ತಾ ಇದ್ದೇವೆ.
ಆಗ್ರಿ ಯಾರು ಬಂದ್ರೆ?
ಸೊ ಮೊದಲನೇದಾಗಿ ನಾನು ಪರಿಚಯ ಮಾಡ್ಕೊತೀನಿ ನಿಮಗೆ. ಸೊ ನನ್ನ ಹೆಸರು ಸಂತೋಷ್ G Shet, KGP group of ಕಂಪ್ನಿಯ ಮ್ಯಾನೇಜಿಂಗ್ ಡೈರೆಕ್ಟರ್. ಸೊ ಇವತ್ತು ನಾವು ಒಂದು ರಾಗಿಣಿ ಮೇಡಮ್ ಅವರು ಬರ್ತಿದ್ದಾರೆ. ಸೊ ಅವರಿಗೆ ನಾವು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮದು ಮುಂದಿನ ಬರೋ ಶಾಪ್ಗಳು, ಶಾಖೆಗಳು ನಾವು ಇಳಕಲ್ದಲ್ಲಿ, ಹಾಗೆ ಮತ್ತು ಚಿಕ್ಕಮಗಳೂರು, ಗದಗ, ಹಾಗೆ ತುಮಕೂರಲ್ಲಿ, ಹಾಗೆ ನಮ್ಮದು ಇಲ್ಲಿ ಶಿರಸಿ, ಸಾಗರ, ಆಮೇಲೆ ಹಾನಗಲ್ಲು, ಎಲ್ಲ ಕಡೆ ನಾವು ಶಾಖೆಗಳನ್ನು ಓಪನ್ ಮಾಡ್ತಾ ಇದ್ದೇವೆ. ಹೀಗಾಗಿ ನಮ್ಮದು ಸ್ಟಾರ್ಟಿಂಗ್ ನಾವು ನಿಮ್ಮ ದಾವಣಗೆರೆಯಿಂದ ನಾವು ನಮ್ಮದು ಶಾಪ್ ಸ್ಟಾರ್ಟ್ ಆಗಿದ್ದು, ಬೇಸ್ ನಮ್ಮದು. ಸೊ ಮೊದಲು ನಮ್ಮದು ದಾವಣಗೆರೆಯಲ್ಲಿ ಶಾಪ್ ಆಗಿತ್ತು. ಸೊ ದಾವಣಗೆರೆಯಿಂದ ನೆಕ್ಸ್ಟು ನಾವು ಒಂದೊಂದೇ ಸ್ಟೆಪ್ ಆಗಿ ಹುಬ್ಬಳ್ಳಿಗೆ ಮಾಡಿದ್ವಿ.
ಸರಿ ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು KGP jewellers press conference ಬಂದಿದ್ವಿ ನಾವು. ಆ್ಯಂಡ್ ತುಂಬಾನೇ ಖುಷಿ ಆಗುತ್ತೆ, because ಯಾವತ್ತು ನಮ್ಮ ನಾರ್ತ್ ಕರ್ನಾಟಕದಿಂದ ಒಂದು ಹೋಮ್ ಗ್ರೋನ್ ಬ್ರ್ಯಾಂಡ್ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತಿದೆ ಅಂದರೆ ತುಂಬಾನೇ ಹೆಮ್ಮೆ ವಿಷಯ. ಯಾಕಂದ್ರೆ ಅವ್ರದ್ದು ಡಿಸೈನ್ಸ್ ಆಗಲಿ, ಅವ್ರದ್ದು ಪ್ರೈಸ್ ಪಾಯಿಂಟ್ಸ್ ಆಗಲಿ, ಅವ್ರು ಮಾಡ್ತಾ ಇರೋದು ಅವ್ರದ್ದೇ ಆದಂಥ ಮ್ಯಾನುಫ್ಯಾಕ್ಚರಿಂಗ್ ಅಂತ ಇದೆಯಲ್ಲ, ತುಂಬಾನೇ ಒಳ್ಳೆ ವಿಷಯ, ಖುಷಿ ವಿಷಯ. ಅಂಡ್ ಇದೇ ರೀತಿಯಲ್ಲಿ ನಮ್ಮೆಲ್ಲರೂ, ಯಾಕಂದ್ರೆ ನಮ್ಮವ್ರದ್ದು ಬ್ರ್ಯಾಂಡ್ಸ್ ನಾವು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ತಗೊಂಡು ಹೋಗ್ಬೇಕು ಅಂತ ನಂಗೆ ಆಸೆ. ಯಾಕಂದ್ರೆ ಎಲ್ಲರೂ ಆಚೆ ಇರೋರ್ನ ಹಾಕ್ಬೇಕು, ಫಾರಿನರ್ಸ್ ಹಾಕ್ಬೇಕು, ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು ಅಂತ ಇದ್ದಾರೆ. ಸೊ ಆ ಒಂದು ಮಟ್ಟಿಗೆ ನಾವು ಲೋಕಲ್ ಆರ್ಟಿಸ್ಟ್ ಆಗಿ, ನಾವು ಒಂದು ಇಂಡಸ್ಟ್ರಿ ಆರ್ಟಿಸ್ಟ್ ಆಗಿ ನಮ್ಮದೇ ಆದಂತ ಬ್ರ್ಯಾಂಡ್ ಸಪೋರ್ಟ್ ಮಾಡ್ತಿದೀವಿ ಅಂದ್ರೆ ತುಂಬಾನೇ ಖುಷಿ ವಿಷಯ. ಅಂಡ್ ಎಲ್ರಿಗೂ ಸಪೋರ್ಟ್ ಇರ್ಲಿ ಇಂಥ ಬ್ರ್ಯಾಂಡ್ಸ್ಗೆ. More than buying jewellery from ಬೇರೆ ಬೇರೆ ಸ್ಟೇಟ್ಸ್, ಬೇರೆ ಬೇರೆ ಕಂಟ್ರೀಸ್ ಇಂದ ಬಂದಿರುವಂತ ಜ್ಯುವೆಲರ್ಸ್ಗಿಂತ ನಮ್ಮವ್ರನ್ನ ನಾವು ಬೆಳೆಯೋಕ್ಕೆ ಸಪೋರ್ಟ್ ಮಾಡಿದ್ರೆ ಅದು ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನಾವು ಯಾರಿಗೂ ಕಮ್ಮಿ ಇಲ್ಲ. ಸೊ ನಮ್ಮವ್ರನ್ನ ನಾವೇ ಸಪೋರ್ಟ್ ಮಾಡ್ಬೇಕು.
ಕೆ.ಜಿ.ಪಿ ಜ್ಯುವೆಲರ್ಸಲ್ಲಿ ನಾವು ತುಂಬ ಟೆಂಪಲ್ ಐಟಮ್, ನಿಮಗೆ ತುಂಬ ಎಲ್ಲ ಐಟಮ್ ಸಿಗುತ್ತೆ. ಆಮೇಲೆ ನಾವು ನಮ್ದು ಏನಂದ್ರೆ ಸರ್, ಓನ್ ಮ್ಯಾನುಫ್ಯಾಕ್ಚರಿಂದ ಕಸ್ಟಮರ್ಗೆ ತುಂಬ ಪರ್ಸೆಂಟೇಜ್ ಭಾಳ ಕಮ್ಮಿಯಲ್ಲಿ ನಾವು ಕೊಡ್ತೀವಿ. ವೇಸ್ಟೇಜ್ ಎಲ್ಲ ಭಾಳ ಕಮ್ಮಿ ಹಾಕಿ ಕೊಡ್ತೀವಿ. ಹೊರಗಡೆ ಬೇರೆ ಶೋರೂಮ್ಗಿಂತ ನಮ್ದು ಭಾಳ ವೇಸ್ಟೇಜ್ ಎಲ್ಲ ಕಮ್ಮಿ ಇರುತ್ತೆ. ಇಲ್ಲ, ಕಸ್ಟಮರ್ ಒನ್ ಟೈಮ್ ಬಂದು ನಮ್ಮ ಶೋರೂಮ್ ಎಲ್ಲ ನೋಡಿದರೆ ಅವರಿಗೆಲ್ಲ ತುಂಬ ಗೊತ್ತಾಯ್ತು, ಈಗ ಯಾವ ಥರ ಡಿಸೈನ್ ಕೊಡ್ತಾ ಇದ್ದಾರೆ, ಏನು ಲೈಟ್ ವೇಟ್ ಇದೆ, ಆಮೇಲೆ ಯಾವ ಡಿಸೈನ್ಸ್ ಇದ್ದಾವೆ. ಆಮೇಲೆ ತುಂಬ ನಮ್ಮದು ನೋಡಿ ಸರ್, ಒಂದು ಶೋರೂಮ್ ನಾವು ಇಂಥದ್ದು ನಾವು ಇಷ್ಟೊಂದು ಶೋರೂಮ್ ಮಾಡ್ಬೇಕಂದ್ರೆ ಗ್ರಾಹಕರ ಸಪೋರ್ಟಿಂದಲೇ ನಾವು ಮಾಡಿದ್ದು. ಗ್ರಾಹಕರಿಗೆ ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದಕ್ಕೆ ನಾವು ಇಷ್ಟು ಶೋರೂಮ್ ಮಾಡೋಕ್ಕೆ ಇದಾಯ್ತಲ್ಲ, ಹೌದಲ್ಲ ಸರ್? ಅದರಿಂದ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಎಲ್ಲ ಐತಿ. ಬಂದು ಒನ್ ಟೈಮ್ ಕಸ್ಟಮರ್ ಬಂದು ನೋಡಲಿ, ಅವರಿಗೆಲ್ಲ ಇದಾಗುತ್ತೆ. ಆಮೇಲೆ ಮತ್ತೆ ಸ್ಕೀಮ್ ಐತಿ, ಗೋಲ್ಡ್ ಸ್ಕೀಮ್ ಅಂತ. ಅಂದರೆ ಲೈವ್ ಅವ್ರು ಎಷ್ಟು ಒಂದು 5,000 ತುಂಬೋದು, 10,000 ತುಂಬೋರು ಭಾಳ ಜನ ಬರ್ತಾರೆ. ಅವರಿಗೆ ಅದು ಗೋಲ್ಡ್ ಸ್ಕೀಮ್ ಮಾಡಿದರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಇದು ತುಂಬ ಇದು ಮಾಡಿದ್ದೀವಿ ಸರ್.
ನನ್ನ ಹೆಸರು, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ G Shet, KGP group of ಕಂಪ್ನಿಯ ಮ್ಯಾನೇಜಿಂಗ್ ಡೈರೆಕ್ಟರ್. ಇವತ್ತು ನಾವು ಒಂದು ಒಳ್ಳೆ ವಿಷಯಕ್ಕೆ ಬಂದಿದ್ದೇವೆ. ಏನಂದರೆ, ರಾಗಿಣಿ ದ್ವಿವೇದಿ ಮೇಡಮ್ ಅವರು ಇವತ್ತು ನಮ್ಮ ಕೆಜಿಪಿ ಗ್ರೂಪ್ ಆಫ್ ಕಂಪ್ನಿಯ ಟೋಟಲಿ ಗೋಲ್ಡ್ ಶೋರೂಮಲ್ಲಿ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇವತ್ತು ಆಗಿದ್ದಾರೆ. ಸೊ ಹಾಗೆ ನಮ್ಮದು ಆಲ್ರೆಡಿ ಟೋಟಲಿ 21 ಬ್ರಾಂಚಸ್ ಆಗಿದ್ದಾವೆ. ಇನ್ನೂ 10 ಬ್ರಾಂಚಸ್ಸು ಲಾಂಚ್ ಆಗೋದಿದೆ ಇನ್ನು ಕೆಲವೇ ದಿನಗಳಲ್ಲಿ. ಸೊ ನಮ್ದು ಈಗ ಲಾಸ್ಟು ಹಾಸನದಲ್ಲಿ ನಾವು ಬ್ರಾಂಚ್ ಓಪನ್ ಮಾಡಿದ್ದೀವಿ. ಅಲ್ಲಿ ನಮ್ಮ ರಾಗಿಣಿ ದ್ವಿವೇದಿ ಮೇಡಮ್ ಅವರು ಬಂದು ಉದ್ಘಾಟನೆಯನ್ನು ಕಾರ್ಯಕ್ರಮ ಮಾಡಿಕೊಂಡು, ಸೊ ನೆಕ್ಸ್ಟು ನಾವು ಇನ್ನು 10 ಬ್ರಾಂಚ್ ಓಪನ್ ಮಾಡ್ತಾ ಇದ್ದೇವೆ. ಇಳಕಲ್ದಾಗಲಿ, ಹಾನಗಲ್ದಾಗಲಿ, ಆಮೇಲೆ ಚಿಕ್ಕಮಗಳೂರಾಗಲಿ, ಗದಗ ಆಗಲಿ, ಶಿರಸಿ, ಸಾಗರ, ಆಮೇಲೆ ಗುಲ್ಬರ್ಗದಾಗಲಿ, ಸೊ ಎಲ್ಲ ಕಡೆ ನಾವು ಮತ್ತೆ ಬ್ರಾಂಚ್ಗಳು ಓಪನ್ ಮಾಡ್ತಾ ಇದ್ದೇವೆ. ಸೊ ನಮ್ಮಲ್ಲಿ ವೇಸ್ಟೇಜ್ ತುಂಬ ಕಡಿಮೆ ಇದೆ. ಸ್ಟಾರ್ಟಿಂಗ್ 3%ಇಂದ ನಮ್ಮ ವೇಸ್ಟೇಜ್ ಸ್ಟಾರ್ಟ್ ಆಗುತ್ತೆ. ಮತ್ತು ನಮ್ಮಲ್ಲಿ ಸ್ಕೀಮ್ಸ್ಗಳು ಚೆನ್ನಾಗಿದ್ದಾವೆ. 12 ಮಂತ್ಸ್ ಸ್ಕೀಮ್ ಒಂದಿದೆ, 18 ಮಂತ್ಸ್ ಒಂದು ಸ್ಕೀಮ್ ಇದೆ. ಸ್ಕೀಮಲ್ಲಿ ಒಳ್ಳೆ ಚೆನ್ನಾಗಿ ಸ್ಕೀಮ್ಸು, ಕಸ್ಟಮರಿಗೆ ಒಳ್ಳೆ ಬೆನಿಫಿಟ್ ಇದೆ. ಸೊ ನಾವು ಗ್ರಾಹಕರಿಗೆ ಒಂದು ಒಳ್ಳೆ ಅವಕಾಶ ನಾವು ಮಾಡಿಕೊಟ್ಟಿದ್ದೀವಿ ಸ್ಕೀಮಲ್ಲಿ, ಸೇವಿಂಗ್ ಸ್ಕೀಮಲ್ಲಿ ಎಲ್ಲ ಚೆನ್ನಾಗಿದೆ. ಸೊ ಗ್ರಾಹಕರು ಒಮ್ಮೆ ಬಂದು ನಮ್ಮ ಕೆಜಿಪಿ ಎಲ್ಲ ಕಡೆ ಶಾಖೆಗಳಲ್ಲಿ ನಮ್ಮ ಬ್ರಾಂಚ್ಗಳು ಆಗ್ತಾ ಇದ್ದಾವೆ. ಒಮ್ಮೆ ಬಂದು ಗ್ರಾಹಕರು ಬಂದು ನೋಡ್ಕೋಬೇಕಂತ ನಾವು ವಿನಂತಿ ಮಾಡ್ಕೊತೇವೆ.
ಅದು ಎಷ್ಟೇ ಕಡಿಮೆ?
ವೇಸ್ಟೇಜು 3%ಇಂದ ಸ್ಟಾರ್ಟ್ ಆಗಿದೆ ವೇಸ್ಟೇಜ್ ನಮ್ಮದು. ಸೊ ತುಂಬ ಕಡಿಮೆ ವೇಸ್ಟೇಜ್ ನಾವು ಕೊಡ್ತಾ ಇದ್ದೇವೆ. ಸಂತೋಷ್ G Shet.